ನೈಟ್ ಶಿಫ್ಟ್ ಮುಗಿಸ್ಬಿಟ್ಟು ಮುಚ್ಕೊಂಡು ಮಲಗಿದ್ದೆ. ನಮ್ಮ ಮಂಜಣ್ಣ ಕಾಲ್ ಮಾಡ್ಬಿಟ್ಟು, ಅಪ್ಪಿ ಮಳೆ ಬೀಳ್ತದೆ ರೈಡ್ ಹೋಗೋಣ ಅಂದ್ರು. ಇವ್ರು ನಮ್ಮ ಮಂಜಣ್ಣ ಇವರು. ಸರಿ ಅಂದ್ಬಿಟ್ಟು ಅವ್ರು 1 ಗಂಟೆಗೆ ಹೇಳಿದ್ರು. ನಾನು ರೆಡಿಯಾಗಿ 3 ಗಂಟೆಗೆ ಬಿಟ್ಟೆ. ಮಳೆಯಲ್ಲೇ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ದಾಟಿ ನೆಕ್ಸ್ಟ್ ಇವ್ರ ತೋಟದ ಹತ್ರ ಬಂದ್ವಿ. ನಮ್ಮ ಹುಲಿಗಳು ಇದ್ರಲ್ಲೇ ರೈಡುಗಳು.
1 hour later.
ಮಣ್ರೋಡಾಗ ಹೋಗಿದ್ರೆ ಅಷ್ಟೇ ಇವತ್ತು ಕತೆ.
ಏ ಆಫ್ ಹೋಗ್ಬೇಡ. ಅಯ್ಯೋ ನಿಮ್ ಮೇನ್ ರೋಡ್ ಸಿಗ್ತೈತೆ. ಇನ್ನು ನೋಡು ನಮ್ಮ ಹವ. ಹಾ ಗುರು, ಇವಾಗ ಕರೆಕ್ಟಾಗಿ ದಾರಿ ಬಂದೈತೆ. ಮಳೆ ಈ ಕಡೆ ಎಲ್ಲ ಬಿದ್ದು ನಿಂತೋಗೈತೆ. ಸುಮ್ಮನೆ ಮಳೆಯಲ್ಲಿ ನೆನ್ಸ್ಕೊ ಬಂದ್ವಿ. ಅವ್ರ ಗಾಡಿ ಹೋಯ್ತಲ್ಲ ಮುಂದಕ್ಕ. ನಿನ್ ಮ್ಯಾಪ್ ನೋಡು ಗುರು. ನಾನು ಮತ್ತೆ ಕನ್ಫ್ಯೂಸ್ ಆದ್ರೆ ಮತ್ತೆ ಯಾವ ದಾರಿಗೆ ಹೋಗ್ತೀನಿ ಗೊತ್ತಿಲ್ಲ. ಎಲ್ಲ ಅಲ್ಲೆಲ್ಲಾದ್ರೂ ಇರ್ತಾರೆ. ಏನು ಗುರು, ದೊಡ್ಡವರು ರೂಟ್ ಗೊತ್ತಿರೋರೆಲ್ಲ ಇಲ್ಲೇ ಇದ್ದಾರೆ. ಹ್ಮ್, ಪರವಾಗಿಲ್ಲ, ವೆಯ್ಟ್ ಮಾಡ್ತಾರೆ. ರೈಟಾ ಲೆಫ್ಟಾ? ಸರಿ.
ರೈಟಾ?
ರೈಟ್. ಯಾವ್ದು ಗುರು ಇದು? ವ್ರ್ಯಾಂಗ್ಲರ್. ಹ್ಮ್ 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 ಸಾರಿ, ಜೀಪ್. ವ್ರ್ಯಾಂಗ್ಲರ್ ನೆನಪಾಗ್ತೈತೆ.
ಆಹಾ, ಇವಾಗ ಕೂಲಾಗೈತೆ, ಫುಲ್ಲು ಗ್ರೀನರಿ. ಹಿಂಗೆ ಹೋಗ್ತಾ ಇದ್ರೆ ಗೈಸ್ ವೀಡಿಯೋ ಸ್ವಲ್ಪ ಫಾಸ್ಟಾಗಿ ಆಗ್ತದೆ ಇನ್ ರೂಟು. ಏ ಈ ಕಡೆ ಮಳೆ ಬಿದ್ದಿಲ್ಲ, ರೋಡೆಲ್ಲ ಹಂಗೆ ಐತೆ. ಇಲ್ಲ ಗುರು, ಬಿದ್ದು ನಿಂತೋಗೈತೆ. ಓಹೋ ಹ್ಞೂ, ವಾವ್, R15 ಅಂತೂ ಸಖತ್ತಾಗೈತೆ. ಇವ್ರು ಎಲ್ಲಾದರೂ ಯೆಲ್ಲೋ ಕಲರ್ ಅದು ಒಳ್ಳೆ ರೇಡಿಯಂ ಮಿಂಚದಂಗೆ ಕಿಲೋಮೀಟರ್ ದೂರ ಇದ್ರು ಕಾಣಿಸ್.
ಇನ್ನೇನು ಹತ್ರ ಹತ್ರ ರೀಚ್ ಆದ್ವಿ ಅನ್ಕೊಂತೀನಿ. ಊರು ಎಂಟ್ರಿ ಆಗ್ತಾ ಇದ್ದೇವೆ. ನೋಡ್ಗುರು, ಎನ್ವೈರ್ಮೆಂಟ್ ಎಷ್ಟು ಚೆನ್ನಾಗೈತೆ. ಇದೆಲ್ಲ ಈ ಊರು ನೋಡ್ತಾ ಇದ್ರೆ ಸೇಮ್ ನಮ್ಮೂರು ನೆನಪಾಗ್ತೈತೆ. ಊರಲ್ಲಿದ್ದಾಗ ಏನು ಅನ್ಸಲ್ಲ, ಸಿಟಿಗೆ ಬಂದು ಯಾವಾಗೈತೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಎಲ್ಲ ಅಲ್ಲಿದ್ದಂಗೆ ಫುಲ್ಲು ಕಷ್ಟಗಳೆಲ್ಲ ಗೊತ್ತಾಗ್ತೈತೋ. ಅಪ್ಪ, ನಮ್ಮ ಹಳ್ಳಿ ಜೀವನನೇ ವಾಸಿ ಅನ್ಕೊಂತೀನಿ, ಬಟ್ ಏನು ಮಾಡೋಕ್ಕಾಗಲ್ಲ. We has to move on. ಎಲ್ಲ ವೀಡಿಯೋ ಎಲ್ಲ ಫಾಸ್ಟ್ ಫಾರ್ವರ್ಡ್ ಆಗ್ತಾಯಿದ್ನಿ, ಯಾಕಂದರೆ ತುಂಬ ಇಡೋಕ್ಕಾಗಲ್ಲ. So please understand guys. Finally we have reached almost ಏನು ಬಂದೇ ಬಿಟ್ಟಿದ್ದೀವಿ. ಇನ್ನೂ ಕನ್ಸ್ಟ್ರಕ್ಷನಲ್ಲಿದೆ. ಹಾಯ್.
ಆಗಲ್ಲ ನಿನ್ ಕೈಲಿ, ಬಾ ನಾನು ಹಚ್ತೀನಿ.
ಇಟ್ಲೇನಾ?
ಹ್ಞೂ, ಹಚ್ಬೋದು ಬಾ, ನಾನು ಹಚ್ತೀನಿ. ಇದು ಕಷ್ಟ ಹೋಗೋದು. ಇಲ್ಲ ಇಲ್ಲ, ಟಚ್ ಆಗಲ್ಲ ಬಿಡು, ನಾನು ಹಚ್ತೀನಿ ತಾನೆ.
ಎಲ್ಲಿ?
ಬೇಸಿದೆಯಾ?
ಹಾ,
ಅಪ್ಲೋಡ್ ಓಡಿಸ್ತೀರಾ?
ಯಾವ್ದು
ಬಾಗಿಲು ಎತ್ಬಿಟ್ಟು ಬಂದಿರ್ತೀನಿ.
ಹಚ್ತೀನಿ, ಬಟ್ ಹಚ್ಚ.
ಬಾಗಿಲು ಹಾಕ್ಬಿಡತ್ತ.
ಇಲ್ಲ, ನೀವು ಹಚ್ಚಂಗಿಲ್ಲ, ಹಚ್ಚಿ ಬ್ರೋ. ನಾನು ಕೇರಳ ಓಡಿಸ್ತೀನಿ, ಬಟ್ ಇದು ಹೆಂಗದ ಅನ್ಬಿಟ್ಟು ನೋಡಿಲ್ಲ ನಾನು. ಇದೇನು ಗುಹೆನಾ?
ಕೊಡ ಇದೆ, ನಡ್ಕೊಂಡ್ ಬರ್ಬೇಕು ನೀವು. ಅಲ್ಲಿವರೆಗೂ ನಡ್ಕೊಂಡ್ ಬಂದ್ರೆ ಆಮೇಲೆ ಹೋಗ್ಬೋದು.
ಓಕೆ.
ನಡೀರಿ, ಟೈಮ್ ಆಗತ್ತೆ.
ಅಯ್ಯೋ ಗುರು, ಹೋಗೋವಾಗ ನನ್ಗೆ ದಾರಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಬರೋವಾಗ ಬೇಕಾದ್ರೆ ನೋಡೋಣ ಸುಮ್ಮನೆ. ಯಾಕಂದರೆ ಹಚ್ಬೋದು, ಬಟ್ ಈ ಥರ ಪ್ಲೇಸಸ್ ಗೊತ್ತಿಲ್ದಿರೋ ಹತ್ರ ಸುಮ್ಮನೆ ಯಾಕೆ risk? When experience people are there, just go. True location ಮಾತ್ರ ಸಖತ್ತಾಗಿದೆ. The true adventure begins ಈಗ. ಇವಾಗ ಅಸ್ಲಿ ಅಡ್ವೆಂಚರ್ ಸ್ಟಾರ್ಟ್ಸ್. ಕ್ಯಾಮ್ರಾ ಮುಂದ್ಗಡೆ ಹಾಕ್ಕೋಬೇಕಾಯ್ತು, ಪರವಾಗಿಲ್ಲ, ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡೋಣ. Let's go boys. ಓಹೋ, ಏನು ಗುರು ಇದು ಈ ಥರ ಎಲ್ಲ? ಗೈಸ್, ನೀವು ಈ ಥರ ಆಫ್ ರೋಡಿಂಗ್ ಹೋಗ್ಬೇಕಂದ್ರೆ ಯಾವಾಗಲೂ ಅಷ್ಟೇ ವೆಲ್ ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ ಜೊತೆ ಹೋಗಿ, ಅಲ್ಲಿ ಲೊಕ್ಯಾಲಿಟಿ ಗೊತ್ತಿರೋರ್ನ ಕರ್ಕೊಂಡೋಗಿ, ಆದಷ್ಟು ರೆಸ್ಟ್ರಿಕ್ಷನ್ಸ್ ಏರಿಯಾನೆಲ್ಲ ಅವಾಯ್ಡ್ ಮಾಡಿ. ಮತ್ತು ಈ ಥರ ಪ್ಲೇಸಸ್ಗೆ ಹೋದರೆ ಅದು ಹೆಂಗಿರುತ್ತೋ ಹಂಗೆ ಮತ್ತೆ ನಾವು ಮೇಂಟೈನ್ ಮಾಡಬೇಕು. ಎನ್ವೈರ್ಮೆಂಟ್ಗೆ ಏನು ಡಿಸ್ಟರ್ಬ್ ಮಾಡ್ದಿರಾ ಬರಂಗಿದ್ರೆ ಇದೇ ಟ್ರೂ ಬೈಕರ್ಸು. ಸೀರಿಯಸ್ಲಿ ನಮಗೆ ಬಿಡ್ರಣ, ನಾವು ಹೋಗ್ತೀವಿ ಗುರು. ಏನು ವ್ಯೂ ಐತೆ ಗುರು, ಈಗಲೇ ಸೈಕಾಗೈತೆ. ಓಹೋ, ಬಂದ್ಬಿಟ್ರು ಅವರು. ಓ, ಸೀನಿಯರ್ಸ್ ಎಲ್ಲ ಟೆಂಟ್ ಹಾಕ್ತವ್ರೆ. ಎಲ್ಲ ರೆಡಿ ಗುರು. ಈಗ ಒಂದು ಸಾಂಗ್ ಹಾಕೊಂಡು.
ಹೃದಯವನ್ನು ಹರಿಬಿಡಬಹುದೇ, ಉಕ್ಕಿ ಬರುವ ಕಂಠದಲ್ಲಿ ನರಳುತ್ತಿದೆ ನಲುಮೆಯ ಗಾನ, ಬಿಕ್ಕಳಿಸುವ ಎದೆಯೊಳಗೆ ನಗುತ್ತಲಿದೆ ಮಡಿದ ಕವನ.
ಯಾರೋ ಹೇಳಿದ್ರು R15 ಆಗಲ್ಲ ಇಲ್ಲಿ ಬರಕ್ಕೆ ಅಂತ. ಯಾಕೆ ಬರಕ್ಕಾಗಲ್ಲ? ನೋಡ್ಕೊಂಡು ಕರೆಕ್ಟ್ ಆಗಿದ್ರೆ.
ಗುರು, ನಾವು ಕೆಳಗಡೆ ಹೋಗಿ ಬಂದ್ವಿ. ಅಷ್ಟರಲ್ಲಿ ಮಳೆ ನೋಡಿ ಎಲ್ಲ ಒಂದ್ ರೌಂಡು
Hi guys.
ಇವ್ರನ್ನ ಬ್ಯಾಟಿಂಗ್ ಆಡಿದೆ. ಪರವಾಗಿಲ್ಲ, ಎಲ್ಲರೂ ಒಳಗಡೆ ಟೆಂಟ್ ಒಳಗಡೆ ಇದ್ರು. ನಾವು ಕೆಳಗಡೆ ಟೆಂಪಲ್ಗೆ ಹೋಗಿ ಬಂದು ವ್ಯೂ ಮಾತ್ರ ಸಖತ್ತಾಗಿದೆ ನೋಡಿ. ನಮ್ಮ ಮಾವ ಎಕ್ಸೈಟ್ಮೆಂಟ್. ಆಲ್ ಎಲ್ಲ ಕ್ರೆಡಿಟ್ ಅವ್ರದ್ದೇ, ಅವರೇ ಪ್ಲಾನ್ ಮಾಡಿ ಎಲ್ಲರನ್ನೂ ಕರ್ಕೊ ಬಂದಿದ್ದು. ಇಲ್ಲೇ ಟೀ ಪ್ರಿಪೇರ್ ಮಾಡಿದ್ರು, ಎಲ್ಲ ಸೂಪರ್ ಆಗಿತ್ತು. ನನ್ಗೆ ಯಾಕೋ R15 ಮೇಲೆ ತುಂಬಾ ಲವ್ ಆಗೋಯ್ತು. ಮೇ ಬಿ ಹುಡುಗರಿಗೂ ಅಷ್ಟೇ, ಸ್ವಲ್ಪ ಹೊತ್ತು ಓಡಿಸಿದ್ರು ಲೈಕ್ ಬೈಕ್ಸ್ ಮೇಲೆ ಈಸಿಯಾಗಿ ಎಮೋಷ್ನಲ್ ಆಗ್ಬಿಡ್ತಾರೆ. ಓಕೆ ಗುರು, ನೀವು ಹೋಗಿ ಎಂಜಾಯ್ ಮಾಡಿ, ಈ ಥರ ಪ್ಲೇಸಸ್ಸು ಟೈಮ್ ಸ್ಪೆಂಡ್ ಮಾಡಿ. ಬಟ್ ಅಲ್ಲೆಲ್ಲ ಕ್ಲಿಯರ್ ಮಾಡಿ, ಏನು ಪೇಪರ್ಸ್ ಕಸ ಏನೂ ಆಗ್ತೀರಾ, ಹೆಂಗಿದೆ ಹಂಗೆ ಮೇಂಟೈನ್ ಮಾಡಿ ಬನ್ನಿ. ಈ ಶಾರ್ಟ್ ಏನಿದೆಯಲ್ಲ ಇಲ್ಲೇ ತೆಗ್ದಿದ್ದು. ಇದು ಲಾಸ್ಟ್ ನಾವು ಫ್ಯೂ ಪಿಕ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.